ವಿಜಯ ಯಾತ್ರೆಗೆ ಹೊರಟಂತಹ ತಮ್ಮನಾದ ಶತ್ರುಘ್ನ ಎಲ್ಲ ರಾಜರನ್ನೂ ಜಯಿಸಿ ಮರಳಿ ಬರುತ್ತಿದ್ದಾನೆ ಎನ್ನುವ ವಾರ್ತೆಯನ್ನು ಕೇಳುತ್ತಿದ್ದಂತೆ ವಿಶ್ರಾಂತಿಗಾಗಿ ತಮಸಾ ನದಿಯ ತೀರದಲ್ಲಿ ಬೀಡು ಬಿಟ್ಟಿರುವಾಗ ಆಶ್ರಮದ ವಟುಗಳಿಬ್ಬರು ಯಜ್ಞಾಶ್ವವನ್ನು ಬಂಧಿಸಿದರು ಎನ್ನುವ ಸಂಗತಿಯನ್ನು ಕೇಳಿದೆ. ವಿಚಿತ್ರ ನೋಡಿ, ತಮ್ಮನಾದಂತಹ ಶತ್ರುಘ್ನ ಲೋಕದಲ್ಲಿರುವಂತಹ ವಿಕ್ರಮಿಗಳನ್ನೆಲ್ಲ ಗೆಲ್ಲುವಂತಹ ಸಮರ್ಥ, ಲವಣಾಸುರನನ್ನೇ ಗೆದ್ದಂತಹ ಮಹಾಪರಾಕ್ರಮಿ. ಆ ಮಹಾಪರಾಕ್ರಮಿಯಾದಂತಹ ಶತ್ರುಘ್ನ ಆಶ್ರಮದ ವಟುಗಳ ಜೊತೆಗೆ ಹೋರಾಡಿ ಧರಾಶಾಯಿಯಾದ ಎನ್ನುವಂತಹ ಭೀಕರವಾದ ವಾರ್ತೆ ಕಿವಿಗೆ ಬಂದು ತಲುಪಿತು. ಈ ಜಗತ್ತಿನಲ್ಲಿ ತನಗೆ ಎದುರಿಲ್ಲ ಎನ್ನುವಂತೆ ಇದ್ದಂತಹ ರಾಮನ ಸೈನ್ಯ ಆಶ್ರಮ ಪ್ರದೇಶದಲ್ಲಿ ವಟುಗಳ ಮೂಲಕ ನಿರ್ನಾಮವಾಗುತ್ತಿದೆ ಎನ್ನುವ ಸಂಗತಿ ಕೇಳಿದಾಗ ಆತಂಕ, ಆಶ್ಚರ್ಯ ಎಲ್ಲ ಉಂಟಾಯಿತು. ಆಶ್ರಮದಲ್ಲಿ ಅಧ್ಯಯನ ನಿರತರಾಗಿದ್ದಂತಹ ವಟುಗಳು ಇಷ್ಟೊಂದು ವಿಕ್ರಮವನ್ನು ತೋರುವಂತಹ ವಿಚಿತ್ರವಾದ, ಆಶ್ಚರ್ಯದಾಯಕವಾದ, ಅಪೂರ್ವವಾದಂತಹ ವರ್ತಮಾನವನ್ನು ಕೇಳಿ ಅವರನ್ನು ನಿಗ್ರಹಿಸಲಿಕ್ಕೆ ಹೋಗಲೇಬೇಕಲ್ಲ. ಆ ದೃಷ್ಟಿಯಿಂದ ನನ್ನಿಬ್ಬರು ತಮ್ಮಂದಿರು ಹೊರಟಿದ್ದಾರೆ. ಭರತ, ಲಕ್ಷ್ಮಣ ಇವರಿಬ್ಬರೂ ಹೋಗಿ ಅವನ ಆ ವಟುಗಳನ್ನು ನಿಗ್ರಹಿಸಿ ಯಜ್ಞಾಶ್ವವನ್ನು ಬಿಡುಗಡೆ ಮಾಡಿಕೊಂಡು ಬರ್ತೇವೆ ಅನ್ನುವುದಾಗಿ ಹೇಳಿ ಹೋದರು. ಹೋದವರು ಈಗ ಬರ್ತಾರೆ, ಇನ್ನೊಂದು ಕ್ಷಣದಲ್ಲಿ ಬರ್ತಾರೆ, ನನ್ನ ತಮ್ಮಂದಿರು ಸೋಲಲು ಸಾಧ್ಯವೇ ಇಲ್ಲ ಎನ್ನುವ ಭರವಸೆಯಿಂದ ನಾನು ಕಾಯುತ್ತಾ ಇದ್ರೆ ಏನು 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 ವಾರ್ತೆ ಇದು? ಚಾರಕರ ಬಾಯಿಂದ ಬಂದಂತಹ ಮಾತುಗಳು. ಭರತ, ಲಕ್ಷ್ಮಣ ಇಬ್ಬರು ರಣಾಂಗಣದಲ್ಲಿ ಹೊರಗಿದ್ರ. ಅಯ್ಯೋ, ಈ ಜಗತ್ತಿನಲ್ಲಿ ನಮ್ಮನ್ನ ಎದುರಿಸುವವರು ಯಾರೂ ಇಲ್ಲ ಎನ್ನುವ ರೀತಿಯಲ್ಲಿ ಇದ್ದಂತಹ ವ್ಯಕ್ತಿಗಳನ್ನ ಆಶ್ರಮದ ಬಾಲಕರೀರ್ವರು ಕೆಳಕ್ಕೆ ಕೆಡವಿದ್ದಾರೆ ಎನ್ನುವ ಹೊತ್ತಿಗೆ ಇಡೀ ಅಂತಃಪುರ ಶೋಕಮಯವಾಗ್ತಾ ಇದೆ.
ಲಕ್ಷ್ಮಣ, ಭರತ, ಶತ್ರುಘ್ನ ಎಲ್ಲರೂ ರಣಾಂಗಣದಲ್ಲಿ ಹೊರಗಿದ್ದಾರೆ. ನಮ್ಮ ಸೂರ್ಯವಂಶದ ಕುಡಿಗಳು, ಭವಿಷ್ಯದ ಭರವಸೆಗಳು ಎಲ್ಲ ಅಲ್ಲಿ ಹೋಗಿದ್ದಾರೆ ಅಂತಾದರೆ ಏನು ಈಗ ಯಜ್ಞ ದೀಕ್ಷೆಯಲ್ಲಿ ಇದ್ದಂತಹ ರಾಮನೇ ಧಾವಿಸಬೇಕಾದ ಪ್ರಸಂಗ ಬಂತಲ್ಲ. ನಾನೇ ಹೋಗಿ ಅವರನ್ನ, ಅವರು ಯಾರು, ಏನು, ಅವರ ಪರಾಕ್ರಮ ಎಷ್ಟು, ಅವರು ಈ ಲೋಕದವರೋ ಇನ್ಯಾವ ಲೋಕದವರೋ ಎನ್ನುವುದನ್ನು ಪರೀಕ್ಷಿಸಲೇಬೇಕಾದ ಪ್ರಮೇಯ ಬಂದಿದೆ. ಧೈರ್ಯ ಕೆಡಬೇಕಾದ ಸಮಯ ಅಲ್ಲ, ಧೈರ್ಯವನ್ನು ತಂದುಕೊಳ್ಳಬೇಕಾದ ಸಮಯ. ನನ್ನ ಮನಸ್ಸಿನಲ್ಲಿದ್ದಂತಹ ಆತಂಕವನ್ನು ಬದಿಗೆ ತಳ್ಳಿ ಉಳಿದವರಿಗೆಲ್ಲ ಸಾಂತ್ವನವನ್ನು ಹೇಳಿ ಸೇನಾ ಸಮೇತನಾಗಿ ಧಾವಿಸಿಬಿಡ್ತೇನೆ ನೋಡುವ.
ನೊಣನ ಮುಸುಕಿಲೆ
ಏನಿದು ವಿಚಿತ್ರ?
ನೊಣನ ಮುಸುಕಿಲಿ ಮಲಗಿದ ನುಜ ತನುಜರ ನೋಡಿ, ನೊಣನ ಮುಸುಕಿಲಿ ಮಲಗಿದ ನುಜ ತನುಜರ ನೋಡಿ, ಕಣುಗಳಲ್ಲಿ ನೀರಿಡುತ್ತ ಚಿನುಮಯೋ. ಅನುಜ ತನುಜರ ನೋಡಿ ಕಣುಗಳಲ್ಲಿ ನೀರಿಡುತ್ತ ಚಿನುಮಯೋ. ಇಳೆಗುರುಳಿಯ ಇನಗುಲಾಂಬುದಿ ಬರೆದು ದಣಿದಲಾನುದ್ಭವಿಸಿ, ಇನಗುಲಾಂಬುದಿ ಬರೆದು ದಣಿಸಲಾನುದ್ಭವಿಸಿ ಘನಪಾಪಿಯಾದೆ ಉದ್ಭವಿಸಿ ಘನಪಾಪಿಯಾದೆ ಘನಪಾಪಿಯಾದೆ ಅಗಡ. ಆ ಆ ಆ.
ಅತ್ಯಂತ ವೇಗವಾಗಿ ರಣಾಂಗಣಕ್ಕೆ ಧಾವಿಸಿ ಬಂದು ನೋಡಿದರೆ ಏನನ್ನು ಕಾಣ್ತಾ ಇದ್ದೇನೆ? ಅಯ್ಯೋ, ರಘುವರನ ಬಲ ಪ್ರಪಂಚದ ಅತ್ಯಂತ ಶ್ರೇಷ್ಠವಾದದ್ದು ಎನ್ನುವ ರೀತಿಯಲ್ಲಿ ಇದ್ರೆ ಈ ಸಮಸ್ತ ಸೈನ್ಯ ಇಲ್ಲಿ ಕಳೇಬರವಾಗಿ ಬಿದ್ದುಕೊಂಡದ್ದನ್ನು ಕಾಣ್ತಾ ಇದ್ದೇನಲ್ಲ. ಒಬ್ಬೊಬ್ಬರನ್ನು ಯಾರ್ಯಾರು ಎಲ್ಲೆಲ್ಲಿ ಎನ್ನುವುದನ್ನು ನೋಡುತ್ತಿದ್ದಂತೆ ಇದೋ ನನಗಾಗಿ ತನಗೆ ದೊರೆತಂತಹ ರಾಜ್ಯವನ್ನೇ ತ್ಯಾಗ ಮಾಡಿದ ಭ್ರಾತೃ ಪ್ರೇಮಕ್ಕೆ ಏನು ಸದೃಶವಿಲ್ಲದ್ದು ಇನ್ನು ಅಸದೃಶವಾದಂತಹ ಭ್ರಾತೃ ಪ್ರೇಮವನ್ನು ತೋರಿದ ಪ್ರೀತಿಯ ತಮ್ಮನಾದಂತಹ ಭರತ ಇಲ್ಲಿ ಹೊರಗಿದ್ದಾನೆ. ಅದನ್ನು ನಾನು ಕಣ್ಣಾರೆ ಕಾಣುವ ಸನ್ನಿವೇಶ ಬಂತಲ್ಲ. ಹಾಗೆ ಈಚೆ ನೋಡಿದರೆ ನಾನು ರಾಮನೇ ಸರ್ವಸ್ವ, ರಾಮನೇ ತಂದೆ, ರಾಮನಿಗಾಗಿಯೇ ತನ್ನ ಬದುಕು ಎನ್ನುವ ರೀತಿಯಲ್ಲಿ ತನ್ನ ಬದುಕಿನ ಪ್ರತಿ ಕ್ಷಣವನ್ನು ಹೋಮಿಸಿದಂತಹ ತಮ್ಮನಾದ ಲಕ್ಷ್ಮಣ ನೋಡಿಲ್ಲಿ ಹೆಣವಾಗಿ ಬಿದ್ದಿದ್ದಾನೆ. ತಮ್ಮ, ಈ ರಾಮನಿಗಾಗಿ ನಿನ್ನ ಅಪೂರ್ವವಾದ ತ್ಯಾಗ ಇಲ್ಲಿಯವರೆಗೆ ಬರಬೇಕೇನೋ? ಹಾಗೆ ಆಚೆ ನೋಡಿದರೆ ಇನ್ನೊಬ್ಬ ಲವಣಾಸುರನಂತಹ ಪ್ರಪಂಚದಲ್ಲಿಯೇ ಅತಿಶಯ ವಿಕ್ರಮಿ, ಅವನನ್ನು ಯಾರೂ ನಿಗ್ರಹಿಸಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂತೆ ಇದ್ದಂತಹ ಆ ಲವಣನನ್ನ ಕ್ಷಣಾರ್ಧದಲ್ಲಿ ನಿಗ್ರಹಿಸಿದ ತಮ್ಮನಾದ ಶತ್ರುಘ್ನ ಧಾರೆ ಕೊರಗಿದ್ದಾನೆ. ಅಷ್ಟೇ ಅಲ್ಲ, ನಮ್ಮ ಕುಲದ ಕುಡಿಗಳು, ಭವಿಷ್ಯದ ಭರವಸೆಗಳು, ತಮ್ಮನಾದಂತಹ ಭರತನ ಮಕ್ಕಳಿಬ್ಬರು, ತಕ್ಷಕ, ಪುಷ್ಕರ, ಚಂದ್ರಕೇತು, ಅಂಗದ, ಸುಬಾಹು, ಶತ್ರುಘಾತಿ, ಎಲ್ಲ ಮಕ್ಕಳು ಧರಾಶಾಯಿಗಳಾಗಿದ್ದಾರೆ. ಇಡೀ ಸೈನ್ಯ ನೆಲ ಕಚ್ಚಿದೆ. ರಾಮನಿಗಾಗಿ ತಾನು ಎನ್ನುವ ರೀತಿಯಲ್ಲಿದ್ದ ಆಂಜನೇಯ ಕೂಡ ಹೊರಗಿದ್ದಾನೆ, ವಿಭೀಷಣ ಬಿದ್ದಿದ್ದಾನೆ, ಸುಗ್ರೀವ ಸತ್ತಿದ್ದಾನೆ. ಅಯ್ಯೋ, ಏನಿದು? ಎಂಥ ದುರಂತವನ್ನು ಕಣ್ಣಾರೆ ಕಾಣುವ ಪರಿಸ್ಥಿತಿ ನನ್ನ ಪಾಲಿಗೆ ಬಂತು. ವಿಧಿ ಈ ರಾಮನ ಜೀವನದಲ್ಲಿ ಇಂತಹ ದುರ್ದೈವವನ್ನ, ದುರಂತವನ್ನ ಸೃಷ್ಟಿ ಮಾಡ್ತಾನೆ ಅನ್ನೋದನ್ನ ಯಾರಾದರೂ ಊಹಿಸಲಿಕ್ಕೆ ಸಾಧ್ಯವೋ? ಹೌದು, ಇನಕುಲದ ಅಭ್ಯುದಯ ಎನ್ನುವುದು ನನ್ನಿಂದ ಎನ್ನುವ ರೀತಿಯಲ್ಲಿ ಹಾಡಿ ಹೊಗಳುತ್ತಿದ್ದ ಜನ ಎಲ್ಲ ಇನಕುಲದ ಸರ್ವನಾಶ ಆದದ್ದು ಇದೇ ರಾಮನಿಂದ ಅಂತ ಹೇಳುವ ಪರಿಸ್ಥಿತಿ ಬಂತಲ್ಲ.
ಹೌದು, ರಾಮ ಮಾಡಿದ ಘೋರವಾದಂತಹ ಪಾತಕ ಅದು ಈ ರೂಪಿನಲ್ಲಿ ಬಂದಿರಬೇಕು.
ವನಿತೆ ಸುರತೆ ವನಿತೆ ಸುರತೆ ಎಂಬುದನ್ನು ತಿಳಿದು, ವನಿತೆ ಸುರತೆ ಎಂಬುದನ್ನು ತಿಳಿದು ಕೀರ್ತಿ ಕಾಮನೆಯಿಂದ ಕೀರ್ತಿ ಕಾಮನೆಯಿಂದ ಗರ್ಭಿಣಿಯ ವನ ಕಟ್ಟಿದ ದುರಿತ, ಕೀರ್ತಿ ಕಾಮನೆಯಿಂದ ಗರ್ಭಿಣಿಯ ವನ ಕಟ್ಟಿದ ದುರಿತ ಇನಿತು ಬಯಸಿದುದು ಹಾಯನುತ ಮರುಗಿ. ಆ ಆ
ಸೂರ್ಯನಿಂದಲೇ ಸ್ಥಾಪಿತವಾದ ಈ ಕುಲ ರಾಮನ ಕಾಲದಲ್ಲಿ ಕೊನೆಗೊಳ್ಳುವುದಕ್ಕೆ ನಾನು ಮಾಡಿದ ಘೋರವಾದ ಪಾತಕ ಕಾರಣ ಆಗಿದೆ. ಗೊತ್ತು ನನಗೆ ಎಂಥ ಅಪರಾಧವನ್ನು ಮಾಡಿದೆ. ಲಂಕೆಯಲ್ಲಿ ಅಗ್ನಿಯಲ್ಲಿ ಪ್ರವೇಶ ಮಾಡಿ ತಾನು ಎಂಥವಳು ಎನ್ನುವುದನ್ನು ಸಿದ್ಧಪಡಿಸಿದ್ದಳು ಸೀತೆ. ಆದರೆ ಜನರ ಬಾಯಲ್ಲಿ ಬರುವಂತಹ ಕೆಳಕು ಮಾತುಗಳನ್ನು ಕೇಳಿ ರಾಜನಾದ ನಾನು ರಾಜತ್ವಕ್ಕೆ ವಿಶೇಷವಾದ ಮರ್ಯಾದೆಯನ್ನ ಗೌರವವನ್ನು ಕೊಟ್ಟು ತುಂಬು ಗರ್ಭಿಣಿಯಾದ ಸೀತೆಯನ್ನ ಕ್ರೂರನ ಹಾಗೆ ವನಕ್ಕೆ ಅಟ್ಟಿದನಲ್ಲ. ಅದು ಹೆಣ್ಣಿನ ವಿಷಯದಲ್ಲಿ ಘೋರವಾದಂತಹ ಅಪರಾಧವನ್ನು ಮಾಡಿದವನು. ಪತಿವ್ರತಿಯಾದ ಶೀಲವತಿಯಾದ ಪುಟಕ್ಕಿಟ್ಟ ಚಿನ್ನದಂತೆ ಪ್ರಜ್ವಲಿಸುತ್ತಿರುವ ಆ ಜಾನಕಿಯನ್ನ ತಿಳಿದು ತಿಳಿದು ಘೋರವಾದ ವನ ಕಟ್ಟಿದ ಘೋರ ಪಾಪಿ ನಾನು. ಈ ಪಾಪ ನನ್ನನ್ನು ಈವರೆಗೆ ಸುಟ್ಟದ್ದು ಸಾಕಾಗಲಿಲ್ಲವೋ ಏನು? ಕೇವಲ ರಾಮನನ್ನ ಸುಟ್ಟರೆ ಏನೂ ಪ್ರಯೋಜನವಾಗದು ಅಂತ ಅನಿಸಿರಬೇಕು. ಇಡೀ ಸೂರ್ಯವಂಶವನ್ನ ಸುಟ್ಟು ಬೂದಿ ಮಾಡುವ ಪಾಪವನ್ನು ಮಾಡಿದಂತಹ ಈ ರಾಮ ತನ್ನ ಕಣ್ಣಾರೆ ಕಾಣಲಿ, ಇದನ್ನ ಕಂಡು ನರಳಿ ನರಳಿ ಸಾಯುವಂತೆ ಆಗಲಿ ಎನ್ನುವುದೇ ವಿಧಿಯ ಊಟ ಇರಬೇಕು.
ಏನು ಮಾಡೋಣ? ರಾಮ ನಾನು ಯಜ್ಞ ದೀಕ್ಷಿತನಾಗಿದ್ದೇನೆ. ಕೈಗೊಂಡ ಧರ್ಮ ಕಾರ್ಯ ಮಧ್ಯದಲ್ಲಿ ನಿಲ್ಲಕೂಡುದು. ಅಂತರಂಗದ ಶೋಕ ಅದೆಷ್ಟೇ ಇದ್ದರೂ ಕೂಡ ಪ್ರಜ್ಞೆಯನ್ನು ಕಳೆದುಕೊಳ್ಳಬಾರದಲ್ಲ. ಭಾವನೆಯಿಂದ ಕೊಚ್ಚಿ ಹೋಗುತ್ತಿದ್ದೇವೆ ಎನ್ನುವ ಹೊತ್ತಿಗೆ ಬುದ್ಧಿಗೆ ವಿದಾಯವನ್ನ ಹೇಳುವವನು ಪ್ರಜ್ಞಾವಂತ ಅಂತ ಹೇಳಿಸಿಕೊಳ್ಳಲಿಕ್ಕಿಲ್ವಲ್ಲ. ಕರ್ತವ್ಯವನ್ನು ಮಾಡಲೇಬೇಕು. ಎಲ್ಲರನ್ನೂ, ನನ್ನ ತಮ್ಮಂದಿರೆಲ್ಲರನ್ನು, ತಮ್ಮಂದಿರ ಮಕ್ಕಳೆಲ್ಲರನ್ನು, ರಾಮನ ಮಿತ್ರವರ್ಗ, ಭೃತ್ಯವರ್ಗ ಎಲ್ಲವನ್ನೂ ನಿರ್ನಾಮ ಮಾಡಿದ ಹುಡುಗರ ಮೇಲೆ ನಾನು ಒಂದು ವೇಳೆ ಸೇಡನ್ನು ತೀರಿಸಿಕೊಳ್ಳಲಿಲ್ಲ ಅಂತ ಆದರೆ ರಾಮ ಅಂತ ಅನಿಸಿಕೊಂಡೇನಾ? ಕೈಯಲ್ಲಿ ಕೋದಂಡವನ್ನು ಹಿಡಿದು ಪ್ರಚಂಡವಾದಂತಹ ಪರಾಕ್ರಮವನ್ನು ಮೆರೆದಂತಹ ರಾಮ ಬಾಲಕರಿಬ್ಬರ ಕಾರಣದಿಂದ ನಾಶವಾದ ಅಂತ ಅನ್ನುವ ಮಾತು ಬಂದಿರ್ಲಿಕ್ಕಿಲ್ವ? ಹಾಗೆ ಅವರ ಕೈಯಿಂದ ನನಗೆ ಮರಣ ಬರುತ್ತದೆ ಅಂತಾದರೆ ಅದಕ್ಕೆ ನಾನು ಸಿದ್ಧನಾಗಬೇಕೇ ಹೊರತು ಹಿಂದೆ ಸರಿಯುವುದಲ್ಲ. ಅದಕ್ಕಾಗಿ ಯಾವುದು ಅಂತ ನಿರ್ಧಾರ ಆಗಬೇಕು. ಒಂದೋ ರಾಮ ಉಳಿಯಬೇಕು, ಇಲ್ಲವೇ ಆ ಬಾಲಕರು ಉಳಿಯಬೇಕು ಅನ್ನುವ ರೀತಿಯಲ್ಲಿ ಅವರನ್ನು ದಂಡಿಸಲೇಬೇಕು ಎನ್ನುವ ನಿಶ್ಚಯವನ್ನು ಮಾಡಿ ತಕ್ಷಣದಲ್ಲೇ ಹೊರಡ್ತೇನೆ. ಎಲ್ಲಿದ್ದಾರೆ ಅವರು?
ಬರುವ ದಾಶರಥಿಯ ಕಂಡು ಕರೆದು ಕುಶ ಕುಮಾರ ಬರುವ ದಾಶರಥಿಯ ಕಂಡು ಕರೆದು ಕುಶ ಕುಮಾರ ಲವಗೆ ಬರುವ ದಾಶರಥಿಯ ಕಂಡು ಕರೆದು ಕುಶ ಕುಮಾರ ಲವಗೆ ಒರೆದನ್ಯಾರು ಧುರಕೆ ಬಗನು ಪರಮ ಪುರುಷನು ಒರೆದನ್ಯಾರೋ ಧುರಕೆ ಬಗನು ಪರಮ ಪುರುಷನು, ಬಹನು ಪರಮ ಪುರುಷನು, ಬಹನು ಪರಮ ಪುರುಷನು. ಬರುವ ದಾಶರಥಿಯ ಕಂಡು ಕರೆದು ಕುಶಕುಮಾರ ಲವಗೆ ಒರೆದನ್ಯಾರೋ ದೂರಕ್ಕೆ ಬಗನು ಪರಮ ಪುರುಷನು, ಬಗನು ಪರಮ ಪುರುಷನು. ಒರೆದನ್ಯಾರೋ ದೂರಕ್ಕೆ ಬಗನು ಪರಮ ಪುರುಷನು. ಒರೆದನ್ಯಾರೋ ದೂರಕ್ಕೆ ಬಗನು ಪರಮ ಪುರುಷನು. ಪರಿಕಿಸಿದರೆ ಕಣ್ಣ ಪಾಪ ಹರಿವುದಯ್ಯ ಪುಣ್ಯ ರೂಪ. ಪರಿಕಿಸಿದರೆ ಕಣ್ಣ ಪಾಪ ಹರಿವುದಯ್ಯ ಪುಣ್ಯ ರೂಪ.
ಕಣ್ಣ ಪಾಪ,
ಕಣ್ಣ ಪಾಪ ಹರಿವುದಯ್ಯ ಪುಣ್ಯ ರೂಪ. ಪರಿಗಿಸಿದರೆ ಕಣ್ಣ ಪಾಪ ಹರಿವುದಯ್ಯ ಪುಣ್ಯ ರೂಪ. ನರರೊಳವಗೆ ಸರಿಸಮಾನರಿರರು ಎಂದನು. ನರರೊಳವಗೆ ಸರಿಸಮಾನ ಇರರು ಇರರು ಸರಿಸಮಾನರಿರರು ಎಂದನು. ಪರಿಗಿಸಿದರೆ ಕಣ್ಣ ಪಾಪ ಹರಿಹುದಯ್ಯ ಪುಣ್ಯ ರೂಪ. ನರರೊಳವಗೆ ಸರಿಸಮಾನ ಇರರು ಎಂದನು. ಹರಿವುದಯ್ಯ ಪುಣ್ಯರೋ ನರರೊಳವಗೆ ಸರಿಸಮಾನರಿರರು ಎಂದನು. ಲವನೆ ನೋಡೋ ಲವನೇ ಲವಗೆ ಒರೆದ ನಾರೋ ದೊರಕೆ ಬಕನು ಪರಮ ಪುರುಷನು ಬಕನು ಪರಮ ಪುರುಷನು ಬಕನು ಪರಮ ಪುರುಷನು. ಪರಿಗಿಸಿದರೆ ಕಣ್ಣ ಪಾಪ ಹರಿವುದಯ್ಯ ಪುಣ್ಯರು ನರರೊಳವಗೆ ಸರಿಸಮಾನರಿರರು ಎಂದನು ಬಕನು ಪರಮ ಪುರುಷನು ಅವಗೆ ಸರಿಸಮಾನರ್ ಇಲ್ಲ ಎಂದನು. ಬರುವ ದಾಶರಥಿಯ ಕಂಡು ಕರೆದು ಕುಶಕುಮಾರ ಲವಗೆ ಆ ಆ ಆ ಆ ಪರಿಕಿಸಿದರೆ ಕಣ್ಣ ಪಾಪ ಇವನ ಪರಿಕಿಸಿದರೆ ಕಣ್ಣ ಪಾಪ ಹರಿವುದಯ್ಯ ಪುಣ್ಯರೂಪ ಹರಿವುದಯ್ಯ ಪುಣ್ಯರೂಪ ಪುಣ್ಯರೂಪ. ಪರಿಕಿಸಿದರೆ ಕಣ್ಣ ಪಾಪ ಹರಿವುದಯ್ಯ ಪುಣ್ಯರೂಪ. ನರರೊಳವಗೆ ಸರಿ ಸಮಾನರಿರರು ಎಂದನು. ನರರೊಳವಗೆ ಸರಿ ಸಮಾನರಿರರು ಎಂದನು. ಪರಿಗಿಸಿದರೆ ಕಣ್ಣ ಪಾಪ ಹರಿವುದಯ್ಯ ಪುಣ್ಯರೂಪ. ನರರೊಳವಗೆ ಸರಿಸಮಾನರಿರರು ಎಂದನು. ಪರಿಗಿಸಿದರೆ ಕಣ್ಣ ಪಾಪ ಅರಿವುದಯ ಪುಣ್ಯರೂಪ. ನರರೊಳವಗೆ ಸರಿಸಮಾನರಿರರು ಎಂದನು. ನರರೊಳವಗೆ ಸರಿಸಮಾನರಿರರು ಎಂದನು. ನರರೊಳವಗೆ ಸರಿಸಮಾನರ್ ಇರರು ಎಂದನು. ಇರರು ಎಂದನು. ಇರರು ಎಂದನು. ಪರಮ ಪುರುಷನು ಬಗನು ಪರಮ ಪುರುಷನು. ಆ ಆ ಆ ಆ. ಪರಿಗಿಸಿದರೆ ಕಣ್ಣ ಪಾಪ ಅರಿವುದಯ್ಯ ಪುಣ್ಯರೂಪ. ನರರೊಳವಗೆ ಸರಿ ಸಮಾನರಿರರು ಎಂದನು. ನರರೊಳವಗೆ ಸರಿ ಸಮಾನರ್ ಇರರು ಎಂದನು. ಬರುವ ದಾಶರಥಿಯ ಕಂಡು ಕರೆದು ಕುಶಕುಮಾರ ಲವಗೆ ಒರೆದನಾರೋ ದುರಗೆ ಬಗನೋ ಪರಮ ಪುರುಷನೋ.
ತಮ್ಮ
ಅಣ್ಣ,
ಎಷ್ಟು ವಿಸ್ತಾರ ಮಾಡಿದರೂ ಸಾಕು ಅಂತ ಅನ್ನಿಸುವುದಿಲ್ಲ ನನಗೀಗ.
ಯಾವ್ದಣ್ಣ?
ಬರುವ ವ್ಯಕ್ತಿಯನ್ನು ನೋಡುವಾಗ
ಹಾ
ವ್ಯಕ್ತಿಯ ವಿಸ್ತಾರ ಹೆಚ್ಚಿದಂತೆಲ್ಲ ವಿಷಯದ ವಿಸ್ತಾರವು ಹೆಚ್ಚಾಗಲೇಬೇಕು ತಾನೆ.
ಹಾ ಹೌದಣ್ಣ.
ಈ ರಣಕಣದಲ್ಲಿ ಎಂತೆಂಥವರ ಬರುವಿಕೆಯನ್ನೆಲ್ಲ ನಾವು ಕಂಡಿದ್ದೇವೆ ಹೇಳು, ಅಲ್ಲವೇ?
ಹಾ ಎದುರಿಸಿದ್ದೇವೆ ಹಾ
ಮನುಷ್ಯರು ಬಂದರು, ಕರಡಿಗಳ ಸಮೂಹ ಬಂತು, ಮಂಗಗಳ ಸಮೂಹ ಬಂತು, ರಾಕ್ಷಸರೂ ಬಂದವರಿದ್ದರು.
ಹಾ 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 ಹಾ
ಅವರೆಲ್ಲರಿಗೂ ಸಮರ್ಥವಾದ ಉತ್ತರವನ್ನು ಕೊಟ್ಟಿದ್ದೇವೆ ನಾವು.
ಎಲ್ಲರನ್ನ ಎದುರಿಸಿದವರು ನಾವು.
ಅಷ್ಟು ಮಾತ್ರ ಅಲ್ಲ, ಅವರ ಬರುವಿಕೆಯಲ್ಲಿ ಅಥವಾ ನಿರ್ಗಮನದಲ್ಲಿ ಅಂತಹ ಯಾವ ವಿಶೇಷತೆ ಕಾಣಲಿಲ್ಲ.
ಹಾ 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 ಹಾ
ಆದರೆ ಈಗ ಮಾತ್ರ ಸೂಕ್ಷ್ಮವಾಗಿ ನೋಡು, ಆ ಹೆಣದ ಬಣವೆಗಳ ಮಧ್ಯದಿಂದ ಒಬ್ಬಾತ ಬರ್ತಾ ಇದ್ದಾನೆ.
ಹಾ ಹೌದಣ್ಣ.
ಏನನ್ನಿಸ್ತದೆ ಗೊತ್ತೋ?
ಹಾ
ಇವನು ಈ ಪಕ್ಷದಿಂದ ಬಂದವನೇ ಇರಬೇಕು.
ಹಾ ನೋಡುವಾಗ ಹಾಗನ್ನಿಸುವುದು.
ಹಿಂದೆ ಬಂದವರೆಲ್ಲ ಪರಿವಾರ ದೇವತೆಗಳು, ಇವ ಮಾತ್ರ ಗರ್ಭಗುಡಿಯಲ್ಲಿ ಪೂಜೆ ಕೊಳ್ಳುವ ದೇವತೆಯೋ ಅಂತ ಕಾಣಿಸ್ತಾನೆ
ಹಾ ಮುಖ್ಯ ದೇವತೆ
ಅಲ್ವೇ?
ಹಾ
ಅಲ್ಲ, ಪೂಜೆ ಮಾಡುವ ವಿಗ್ರಹದ ಕೈಯಲ್ಲೂ ಆಯುಧ ಇರ್ತದೆ.
ಹಾ
ಆ ಆಯುಧ ಯಾಕಾಗಿ ಇರ್ತದೆ? ಆಯುಧ ಪಾಣಿಯಾದರೂ ವಿಗ್ರಹದ ಮುಖಭಾವ ಮಾತ್ರ ಪ್ರಪಂಚವನ್ನು ಅನುಗ್ರಹಿಸುವ ಮುಖಭಾವದಿಂದ
ಹಾ ಸಾತ್ವಿಕ ಮುಖಭಾವ ಇರ್ತದೆ ಹಾ
ಅಲ್ಲವೇ ಹೇಳು? ಈ ಮೂರ್ತಿಯ ಮುಖವೂ ಅದೇ ಅಲ್ಲವೇ?
ಹಾ
ಕೈಯಲ್ಲಿ ಧನುಸ್ಸಿದೆ, ಬೆನ್ನಿಗೆ ಬಿಗಿದ ಬತ್ತಳಿಕೆ, ಆದರೆ ಮುಖಭಾವ ಗಮನಿಸು ತಮ್ಮ.
ಹಾ ಹಾ ಹಾ
ತನಗೆ ಎದುರಾದವರನ್ನು ಕೊಂದು ಕಳೆಯಬೇಕೆಂಬ ಆ ಭಾವ, ಆ ಭಾವದ ಛಾಯೆ ಮಾತ್ರ ಸೂಕ್ಷ್ಮ ಅವಲೋಕನಕ್ಕೆ ಒಳಗೊಂಡ್ರೆ ಸಿಟ್ಟಿಗಿಂತ ಹೆಚ್ಚು ಕಣ್ಣೀರು ಒಸರುತ್ತಾ ಉಂಟು ಅವನ ಮುಖದಲ್ಲಿ.
ಹಾ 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 ಹಾ
ನೋಡು ತಮ್ಮ, ಆ ಹಣೆಯನ್ನು ನೋಡು.
ಹಾ
ಆ ಹಣೆಯನ್ನು ಕಂಡ್ರೆ ನನಗನ್ನಿಸುವುದು ಪ್ರಪಂಚದ ಸೌಭಾಗ್ಯವೆಲ್ಲ ಇವನ ಹಣೆಯಲ್ಲೇ ಬರ್ಕೊಂಡುಂಟೋ ಎನ್ನುವ ಹಾಗೆ.
ಏನಂತ? ಹಾ
ಆ ಲಲಾಟ ನೋಡಿದರೆ ಅಬ್ಬಾ, ಆ ನೀಳವಾದ ತೋಳುಗಳನ್ನು ಕಾಣು.
ಹಾ ಹಾ
ಈ ಪ್ರಪಂಚವನ್ನೆಲ್ಲ ರಕ್ಷಿಸುವಲ್ಲಿ ಈ ತೋಳುಗಳೇ ಸಮರ್ಥವಾದದ್ದು ಎನ್ನುವುದನ್ನು ಈಗಾಗಲೇ ಪ್ರತಿಷ್ಠಾಪಿಸಿ ಆಗಿದೆ.
ಹಾ ಹಾ
ಈ ತೋಳುಗಳಲ್ಲಿ ಸಮಸ್ತ ಪ್ರಪಂಚವನ್ನು ತಾನು ಕಾಪಿಡುವ ಪ್ರಜಾಪತಿಯೋ ಪ್ರಜೇಶ್ವರನೋ ಎನ್ನುವ ಹಾಗಿನ ಆ ವಿಜೃಂಭಣೆಯನ್ನು ನೋಡು. ಆ ತೋಳುಗಳ ಸೌಂದರ್ಯ, ಅದರಲ್ಲಿ ತುಂಬಿದಂತಹ ಬಲವನ್ನು ಕಾಣುವಾಗ ಧರ್ಮವನ್ನು ಕಾಪಿಡುವಲ್ಲಿ ಬಂದ ಬಲವೇ ತೋಳಾಗಿದೆಯೋ ಎನ್ನುವ ಹಾಗೆ ಕಾಣಿಸ್ತಾ ಉಂಟಲ್ಲ ತಮ್ಮ.
ಹಾ ಹಾ ಹಾ
ಛೇ ಛೇ ಛೇ, ಅವನ ಪಾದವನ್ನು ನೋಡಬೇಕು, ಅವನ ವಿಶಾಲವಾದಂತಹ ಎದೆಯನ್ನು ಕಾಣಬೇಕು, ಪ್ರಶಾಂತವಾದ ಮುಖಮಂಡಲವನ್ನು ನೋಡಬೇಕು.
ಹ್ಮ್ ಹ್ಮ್ ಹಾ
ಛೇ, ಕಣ್ಣುಗಳನ್ನು ನೋಡುತ್ತಾ ಇದ್ರೆ ಏನು ಕಾಂತಿ ಅದು.
ಹಾ.
ಸೂರ್ಯ ಚಂದ್ರರೇ ಎರಡು ಕಣ್ಣುಗಳಾಗಿ ಈ ಮುಖದಲ್ಲಿ ಬಂದವೋ ಎನ್ನುವ ಅನುಭವ ನನಗೆ.
ಹಾ.
ತಮ್ಮ, ನೋಡುತ್ತಾ ಇದ್ರೆ ಆ ಕಣ್ಣುಗಳನ್ನು ನಮ್ಮ ಕಣ್ಣುಗಳು ನೋಡುತ್ತಾ ಇದ್ರೆ
ಹಾ. ಹಾ.
ಈ ಪ್ರಪಂಚದ ಪಾಪವನ್ನೆಲ್ಲ ತನ್ನಲ್ಲಿ ತುಂಬಿಸಿಕೊಂಡ ಗಂಗೆಯೇ ಪುರುಷಾಕಾರವನ್ನು ಹೊಂದಿ ಪ್ರಪಂಚದ ಪಾಪವನ್ನು ತನ್ನಲ್ಲಿ ಅಡಗಿಸಿಕೊಳ್ಳುವುದಕ್ಕೆ ಈ ಪುಣ್ಯ ಶರೀರವನ್ನು ಧರಿಸಿ ಬಂತೋ ಎನ್ನುವ ಅನುಭವ.
ಹಾ.
ಎಂತಹ ರೂಪ ಇದು! ಈ ರೂಪವನ್ನು ಕಂಡ ಮಾತ್ರದಿಂದಲೇ ನಮ್ಮ ಜನ್ಮ ಜನ್ಮಾಂತರೀಯ ಪಾಪಗಳೆಲ್ಲ ನಾಶವಾಗಿ ಹೋದವು. ಅಂತಹ ಪುಣ್ಯರೂಪವನ್ನು ಕಾಣುತ್ತಾ ಇದ್ದೇನೆ ತಮ್ಮ.
ಹ್ಮ್.
ನನಗೆ ನೆನಪಾಗುವುದು.
ಈ ವಿಡಿಯೋಕ್ಕೊಂದು ಲೈಕ್ ಕೊಡುವಿರಾಗಿ ನಂಬಿದ್ದೇನೆ. ಈ ಅಪರೂಪದ ವಿಡಿಯೋವನ್ನು ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.